ಕಾರ್ಯಕ್ರಮವನ್ನು ಅಂಬೇಡ್ಕರ್ ಹುಟ್ಟಿದ ದಿನ ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಹುಟ್ಟಿದಂಥ ಮಹಾನ್ ವ್ಯಕ್ತಿ. ಅವರು ತಂದೆ ಕ್ಯಾಂಪಲ್ಲಿರ್ತಾರೆ, ಮಾಹೋ ನಗರದಲ್ಲಿ ಕ್ಯಾಂಪಲ್ಲಿರ್ತಾರೆ. ಮಧ್ಯಪ್ರದೇಶದಲ್ಲಿ ಮಾಹೋ ಕ್ಯಾಂಪ್ನಲ್ಲಿ ಹುಟ್ಟಿದಂಥ ಮಹಾನ್ ವ್ಯಕ್ತಿ but doctor B B R Ambedkar. ಮೊದಲನೇ ಹೆಸರು ಭೀಮರಾವ್, ಆಮೇಲೆ ಚೇಂಜ್ ಆಯಿತು. ಮೂಲ ಅವ್ರದ್ದು ರತ್ನಗಿರಿ ಜಿಲ್ಲೆ, ಖೇಡಾ ತಾಲೂಕು, ಅಂಬೇವಾಡಿ ಗ್ರಾಮ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥವ್ರು ಅವರು, ಮಹಾರಾಷ್ಟ್ರಕ್ಕೆ ಸೇರ್ತಕ್ಕಂಥವ್ರು. ಈ ರೀತಿ ಇರೋವಾಗ ಅವರು ಮಹಾರ ಒಂದು ಜಾತಿಯಲ್ಲಿ ಹುಟ್ಟಿದಂಥ ಮಹಾರ ಅಂದರೆ ಅವ್ರು ಆ ಆ ಮಹಾರಾಷ್ಟ್ರ ಅಲ್ಲಿರ್ತಕ್ಕಂಥ ಆ ಆಗಿನ ಕಾಲದಲ್ಲಿ ಆಗಿತ್ತು. ಆ ಒಂದು ಜಾತಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಇವರು. ಅವ್ರ ತಂದೆ ಬ್ರಿಟಿಷರ ಕಾಲದಲ್ಲಿ, ಬ್ರಿಟಿಷ್ ಸರ್ಕಾರದಲ್ಲಿ ಸುಬೇದಾರ ಕೆಲಸ ಮಾಡ್ತಾಯಿದ್ರು. ಅವ್ರ ತಾಯಿ ಭೀಮಾ ಭೀಮಾಬಾಯಿ. ಇವರಿಬ್ಬರಲ್ಲಿ ಸಂತತಿ ಹುಟ್ಟಿದಂಥ ಹದಿನಾಲ್ಕು ಜನ. ನಮ್ಮ ಸೀನಿಯರ್ ಶಿವಜಿ ಸಾಹೇಬರು ಹೇಳಿದ್ರು, ನಮ್ಮ ಪೂಜಾ ಮೇಡಮ್ ಅವರು ಹೇಳಿದ್ರು, ಹದಿನಾಲ್ಕು ಜನ ಮಕ್ಕಳು ಅವ್ರಿಗೆ. ಹದಿನಾಲ್ಕು ಜನ ಮಕ್ಕಳು ಅಂದರೆ ಇವ್ರು ಏನು ಹೇಳ್ಕೊಳ್ತಾ ಇದ್ರು ಅಂದರೆ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ನಾನು ನನ್ನ ತಂದೆ ತಾಯಿಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ನು, ಹದಿನಾಲ್ಕನೇ ರತ್ನ ಅಂತ ಹೇಳ್ಕೊಳ್ತಾ ಇದ್ನು. ಇದೆಲ್ಲ ಆದಮೇಲೆ ಅವರು ಕಂಪ್ಲೀಟು ಆ ಮಹಾರ ಏನಿದೆಯಾ ಆ ಒಂದು ಸೇರ್ತಕ್ಕಂಥವ್ರು ಬ್ರಿಟಿಷರ ಕಾಲದಲ್ಲಿ ಆ ಒಂದು ಜನಾಂಗದವರು ಬ್ರಿಟಿಷರ ಸರ್ಕಾರದಲ್ಲಿ ಕೆಲಸಕ್ಕೆ ಸೇರ್ತಾಯಿದ್ರು. ಎಲ್ಲ ಆದಮೇಲೆ ಈ ನಮ್ಮ ಭೀಮರಾವ್ ಅನ್ನೋಕೆ ಹೋಗಿ ಮತ್ತೆ doctor B M B doctor B R Ambedkar ಅಂತ ಬಂತು. ಬಂದ ಮೇಲೆ ಇವರಿಗೆ ಹತ್ತನೇ ತಾರೀಕು ಹತ್ತನೇ ತರಗತಿ ಪಾಸ್ ಆಯಿತು. ಪಾಸ್ ಆಗಿದ ತಕ್ಷಣ ನಾವು ಹೇಳ್ತಾನೇ ಇರ್ತೀವಿ, ಏನಂದರೆ ಬಾಲ್ಯ ವಿವಾಹ ಅದು. ಆವಾಗಕ್ಕೆ ಒಂಬತ್ತನೇ ವಯಸ್ಸು ಅವರ ಹೆಂಡ್ತಿಗೆ. ಈ ಒಂದು ಭೀಮ ಭೀಮರಾವರ ಅಂಬೇಡ್ಕರ್ ಅವ್ರಿಗೆ ಹದಿನೇಳನೇ ವಯಸ್ಸು ಮದುವೆನೇ ಮಾಡಿಬಿಟ್ರು.
ಮದುವೆನೇ ಮಾಡಿಬಿಟ್ರು ತಂದೆ ತಾಯಿ. ಅವರ ಒಂದು ಬಾಲ್ಯ ವಿವಾಹ ಅಂದರೆ ಈಗಲೂ ನಾವು ಖಂಡಿಸ್ತೀವಿ, ಇಡೀ ದೇಶದಲ್ಲಿ ಮಾಡ್ತಾನೆ ಇರ್ತೀವಿ. ಆ ಒಂದು ಇದರಲ್ಲಿ ಇನ್ನು ವಿದ್ಯಾಭ್ಯಾಸ ಏನು ಮಾಡೋದು? ಈ ಆದ್ರೂ ಮೆಟ್ರಿಕ್ಯುಲೇಷನ್ನು ಪಾಸ್ ಆಯಿತು. ಮೆಟ್ರಿಕ್ಯುಲೇಷನ್ ಪಾಸ್ ಆದಮೇಲೆ ಇದೇ ನಮ್ಮ ಒಂದು ಇಂಡಿಯಾನಲ್ಲೇ ಮುಂಬೈನಲ್ಲಿ ಅರ್ಥಶಾಸ್ತ್ರ, ರಾಸಾಯನ ರಾಜನೀತಿ ಶಾಸ್ತ್ರ ಮತ್ತು ಸಮಾಜಶಾಸ್ತ್ರ, ಇನ್ನು ನಾಲ್ಕೈದು ಇದರಲ್ಲಿ ಮುಂಬೈನಲ್ಲಿ ಅವರು ಉತ್ತೀರ್ಣರಾದರು. ಉತ್ತೀರ್ಣರಾದ ಮೇಲೆ ಪೂರ್ಣ ಒಂದು.